ಶಹಾಪುರ ತಾಲೂಕಿನ ಗೋಗಿಕೆ ಗ್ರಾಮದಲ್ಲಿ ನಡೆದ ದಲಿತ ಮಹಿಳೆ ಸಾವಿನ ಪ್ರಕರಣ ಇದೀಗ ಗಂಭೀರ ತಿರುವು ಪಡೆದುಕೊಂಡಿದೆ ಆತ್ಮಹತ್ಯೆ ಎಂದು ದಾಖಲಾದ ಪ್ರಕರಣವನ್ನು ಕೊಲೆ ಎಂದು ಮರುದಾಖಲಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸಿದೆ ನಮ್ಮ ಪ್ರತಿನಿಧಿ ನೀಡುತ್ತಿರುವ ವರದಿ ಇಲ್ಲಿದೆ ಶಹಾಪುರ ತಾಲೂಕಿನ ಗೋಗಿಕೆ ಗ್ರಾಮದ ನಿವಾಸಿ ದಲಿತ ಮಹಿಳೆ ಶ್ರೀಮತಿ ಜಯಮ್ಮ ಗಂಡ ಪರಶುರಾಮ್ ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೈದರಂದು ಶಹಾಪುರದ ಬ್ಯಾಂಕಿನಿಂದ ಹಣ ಡ್ರಾ ಮಾಡಿಕೊಂಡು ಮಧ್ಯಾಹ್ನ ಎರಡು ಗಂಟೆ ಮೂವತ್ತೈದು ನಿಮಿಷ ಸುಮಾರಿಗೆ ಹೊಸ ಬಸ್ ನಿಲ್ದಾಣಕ್ಕೆ ಬಂದಿದ್ದರು ಮರುದಿನ ದಿನಾಂಕ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು ಬೆಳಿಗ್ಗೆ ಸುಮಾರು ಆರು ಗಂಟೆಗೆ ಇಂದಿರಾನಗರದ ಯಲ್ಲಮ್ಮನ ದೇವಸ್ಥಾನದ ಮುಂಭಾಗದಲ್ಲಿರುವ ಜಾಲಿ ಮರಕ್ಕೆ ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ಜಯಮ್ಮಳ ಮೃತದೇಹ ಪತ್ತೆಯಾಗಿದೆ ಇದು ಆತ್ಮಹತ್ಯೆ ಅಲ್ಲ ಜಯಮ್ಮಲನ್ನು ದುಷ್ಕರ್ಮಿಗಳು ಕೊಲೆ ಮಾಡಿದ್ದಾರೆ ಎಂಬ ಗಂಭೀರ ಅನುಮಾನವಿದೆ ಸುತ್ತಮುತ್ತಲ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿ ಜಯಮ್ಮಲ ಜೊತೆ ಇದ್ದವರನ್ನು ಪತ್ತೆ ಹಚ್ಚಬೇಕು ಪ್ರಕರಣವನ್ನು ಕೊಲೆ ಎಂದು ದಾಖಲಿಸಿ ಆರೋಪಿಗಳನ್ನು ಬಂಧಿಸಬೇಕು ಸ್ಥಳೀಯ ಪೊಲೀಸರು ಈ ಪ್ರಕರಣವನ್ನು ಆತ್ಮಹತ್ಯೆ ಎಂದು ದಾಖಲಿಸಿರುವುದಕ್ಕೆ ದಲಿತ ಸಂಘರ್ಷ ಸಮಿತಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ ಜಯಮ್ಮ ಅವರು ಗೋಗೀಕೆ ಗ್ರಾಮದ ಅನುದಾನಿತ ಸಿದ್ಧಾರ್ಥ ಹಿರಿಯ ಪ್ರಾಥಮಿಕ ಶಾಲೆಯ ಅಕ್ಷರ ದಾಸೋಹ ಯೋಜನೆಯಲ್ಲಿ ಅಡುಗೆ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರು ಮೃತ ಜಯಮ್ಮಳಿಗೆ ಮೂರು ಗಂಡು ಮಕ್ಕಳು ಇದ್ದಾರೆ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಲಾಲನೆ ಪಾಲನೆಯ ಹೊಣೆ ಅವರ ಮೇಲಾಗಿತ್ತು ಕುಟುಂಬಕ್ಕೆ ಹದಿನೈದರಿಂದ ರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮಕ್ಕಳಲ್ಲಿ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕು ಒಂದು ವೇಳೆ ಬೇಡಿಕೆಗಳನ್ನು ಈಡೇರಿಸದಿದ್ರೆ ಬೀದರ ಬೆಂಗಳೂರು ರಾಜ್ಯ ಹೆದ್ದಾರಿಯನ್ನು ಬಂಡ್ ಮಾಡಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ದಲಿತ ಸಂಘರ್ಷ ಸಮಿತಿ ಎಚ್ಚರಿಕೆ ನೀಡಿದೆ ಒಟ್ಟಿನಲ್ಲಿ ಗೋಗಿಕೆ ದಲಿತ ಮಹಿಳೆ ಜಯಮ್ಮ ಸಾವಿನ ಪ್ರಕರಣದಲ್ಲಿ ಸತ್ಯ ಬಹಿರಂಗವಾಗಬೇಕೆಂಬ ಒತ್ತಾಯಗಳು ಹೆಚ್ಚಾಗಿವೆ ಕರ್ನಾಟಕ ಹೋರಾಟವನ್ನು ಹೊಂದಿಕೊಂಡಿದ್ದೇವೆ ಈ ಪತ್ರವನ್ನು ಈ ಪರಮೇಶ್ವರ್ ಗೃಹ ಸಚಿವರಿಗೆ ಮಾಡಿಕೊಳ್ತಾ ಇದ್ದೇವೆ ಮನೆ ತಿಂದ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಾಪೂರ್ ತಾಲೂಕಿನ ಗೋಜಿಕೆ ಗ್ರಾಮದಲ್ಲಿ ಅಂತ ಮೇಲೆ ಅತ್ಯಾಚಾರ ಅತ್ಯಂತ ಕೊಲೆ ಪ್ರಕರಣವನ್ನು ನಾವು ಖಂಡಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಚಿಕ್ಕ ಮಟ್ಟದಾದರೂ ಸಹ ಇವತ್ತು ನಾಯಕವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ತಾವುಗಳು ಸ್ವತಃಗತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಕೊಲೆಗೆ ಯತ್ನಿಸಿರುವಂಥ ಜನರನ್ನು ಅವ್ರನ್ನ ಒಳಗೂಡಿಸಿ ಆ ಕೊಲೆ ಯಾವ ಉದ್ದೇಶಕ್ಕಾಗಿ ಆಗಿದೆ ಅನ್ನೋದ್ರ ಬಗ್ಗೆ ನೀವು ಸರಿಯಾಗಿ ಅದನ್ನು ಗಮನಿಸಿ ಅವನ ಸರಿ ಸರಿಯಾಗಿರ್ತಕ್ಕಂಥ ನ್ಯಾಯ ಅಧಿಕಾರಿಗಳು ಇದನ್ನು ಕೊಲೆ ಪ್ರಕರಣವನ್ನು ತನಿಖೆಯನ್ನು